ಮೊದಲ cinema super hit, pan India cinema, best debut actress ಅಂತೆಲ್ಲ ಪ್ರಶಸ್ತಿಗಳು ಬಂದರೂ ಸಹ ಈ ನಟಿಯರು ಬೇರೆ ಯಾವುದೇ ಚಿತ್ರಗಳಲ್ಲಿ ಕಾಣಿಸಿಕೊಂಡಿಲ್ಲ. ಯಾರೆಲ್ಲ ಆ ನಟಿಯರು ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲ ನಟಿ ಆರಾಧನಾ ರಾಮ್. ಇವರ ಮೂಲ ಹೆಸರು ಅನನ್ಯ ರಾಮ್. ಕನಸಿನ ರಾಣಿ ಮಾಲಾಶ್ರೀ ಮತ್ತು ದಿವಂಗತ ನಿರ್ಮಾಪಕ ರಾಮುರವರ ಏಕೈಕ ಪುತ್ರಿ. ಆಕ್ಟಿಂಗ್ ಅಲ್ಲಿ ಆಸಕ್ತಿ ತೋರಿಸಿದ್ರಿಂದ ಮಾಲಾಶ್ರೀ ಅವರ ಮಾರ್ಗದರ್ಶನದಲ್ಲಿ ಇವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡೋದಕ್ಕೆ ತಯಾರಿ ನಡೆಸ್ತಾರೆ. ಆಗ ಇವರಿಗೆ ಸಿಕ್ಕಂತ ಅವಕಾಶ ಅಂದ್ರೆ ಅದು ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದ ದರ್ಶನ್ ಅಭಿನಯದ ಕಾಟೇರ ಚಿತ್ರ. 2023 ಡಿಸೆಂಬರ್ ಅಲ್ಲಿ ಈ ಚಿತ್ರ ಬಿಡುಗಡೆ ಆಗುತ್ತೆ. ತುಂಬಾ ಯಶಸ್ಸನ್ನ ಕಾಣುತ್ತೆ. 2023ರ ಹೈಯೆಸ್ಟ್ ಗ್ರಾಸಿಂಗ್ ಫಿಲ್ಮ್ ಕೂಡ ಆಗತ್ತೆ. ಇವರ ಅಭಿನಯಕ್ಕೆ ಪ್ರಶಂಸೆಯಾಗಿ ಐಫಾ ಅವಾರ್ಡ್ಸ್ ಮತ್ತೆ ಸೈಮಾ ಅವಾರ್ಡ್ಸ್ ಕೂಡ ಪಡೀತಾರೆ. ಟೈಮ್ಸ್ ಫ್ಯಾಷನ್ ವೀಕ್ ಮತ್ತೆ ಜ್ಯುವೆಲರಿ ಶೋಗಳಲ್ಲಿ ರಾಯಭಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ಇವರ ಮುಂದಿನ ಚಿತ್ರದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಈ ಲಿಸ್ಟ್ನಲ್ಲಿ ಬರೋ ಎರಡನೇ ನಟಿ ಶ್ರೀನಿಧಿ ಶೆಟ್ಟಿ. ಇವರಿಗೆ ಯಾವುದೇ ರೀತಿ ಸಿನಿಮಾ ಕನೆಕ್ಷನ್ ಇರಲಿಲ್ಲ. 2012ರಲ್ಲಿ clean and clear fresh face contest ಅಲ್ಲಿ ಭಾಗವಹಿಸ್ತಾರೆ. ನಂತರ ಮಾಡೆಲಿಂಗ್ ಜೊತೆಯಲ್ಲಿ IT ಫೀಲ್ಡ್ನಲ್ಲಿ ಕೂಡ ಕೆಲಸ ಮಾಡ್ತಾ ಇರ್ತಾರೆ. 2016ರಲ್ಲಿ ಮಿಸ್ ಸೂಪರ್ ನ್ಯಾಷನಲ್ ಇಂಡಿಯಾ ಗೆಲ್ತಾರೆ. ಹಾಗೆ ಅನೇಕ ಟೈಟಲ್ಗಳನ್ನ ಕೂಡ ಇವರು ಗೆಲ್ತಾರೆ 2016ರಲ್ಲಿ. ಇವರ ಡೆಬ್ಯೂ ಮಾಡಿದ್ದು 2018ರಲ್ಲಿ ರಿಲೀಸ್ ಆದಂತ KGF chapter 1 ಮೂಲಕ. KGF ಚಿತ್ರ ಯಾವ ಮಟ್ಟದಲ್ಲಿ ಯಶಸ್ಸು ಕಂಡಿದೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತು. ರೀನಾ ಪಾತ್ರದ ಮೂಲಕ ಅದ್ಭುತ ನಟನೆಯನ್ನ ಮಾಡಿದರು. ನಂತರ 2022ರಲ್ಲಿ KGF chapter 2 ಅಲ್ಲಿ ಕೂಡ ನೋಡಿದ್ವಿ. ಇವರು ಕನ್ನಡ ಇಂಡಸ್ಟ್ರಿಗೆ ಬಂದು 7 ವರ್ಷ ಆದ್ರೂ ಬೇರೆ ಯಾವ ಕನ್ನಡ ಸಿನಿಮಾದಲ್ಲೂ ಇವರು ನಟಿಸಿಲ್ಲ. ಕೋಬ್ರಾ ಅನ್ನೋ ತಮಿಳ್ ಚಿತ್ರದಲ್ಲಿ ವಿಕ್ರಮ್ ರವರ ಜೊತೆ ನಟಿಸಿದ್ರು. 2025ರಲ್ಲಿ ಕನ್ನಡ ಸಿನಿಮಾದಲ್ಲಿ ನಟಿಸ್ತಿದ್ದಾರೆ ಅಂತ ಮಾಹಿತಿ ಇದೆ, ಕಾದ್ ನೋಡ್ಬೇಕು. ಈ ಲಿಸ್ಟ್ ನಲ್ಲಿ ಬರೋ ಮೂರನೇ ನಟಿ ಹೆಸರು ಅಮೃತಾ ಪ್ರೇಮ್. ನಟ ನೆನಪಿರಲಿ ಪ್ರೇಮ್ ರವರ ಮಗಳು. ಡಾಲಿ ಧನಂಜಯ್ ಅವರ ನಿರ್ಮಾಣದ ಟಗರು ಪಲ್ಯ ಸಿನಿಮಾದ ಮೂಲಕ ಕನ್ನಡ ಚಲನಚಿತ್ರಕ್ಕೆ ಪರಿಚಯ ಆಗ್ತಾರೆ. ಈ ಚಿತ್ರದಲ್ಲಿ ನಾಗಭೂಷಣ್ ಅವರ ಜೊತೆ ಅವರ ಅಭಿನಯ ತುಂಬಾ ಸಹಜವಾಗಿದೆ. ಈ ಚಿತ್ರ ಅಕ್ಟೋಬರ್ 2023ರಲ್ಲಿ ತೆರೆ ಕಾಣುತ್ತೆ, ಯಶಸ್ವಿ ಕೂಡ ಆಗತ್ತೆ. ಫಿಲಂ ಫೇರ್ ಪ್ರಶಸ್ತಿ ಮತ್ತೆ ಚಿತ್ರಸಂತೆ ಪ್ರಶಸ್ತಿ ಇವರಿಗೆ ಬೆಸ್ಟ್ ಡೆಬ್ಯೂ ಆಕ್ಟ್ರೆಸ್ ಕ್ಯಾಟಗರಿಯಲ್ಲಿ ಸಿಗತ್ತೆ. ಅಮ್ಮು ಅನ್ನೋ ಚಿತ್ರ ಕೂಡ ಮುಹೂರ್ತ ಆಗಿತ್ತು. ಆದ್ರೆ ಈ ಚಿತ್ರದ ಬಗ್ಗೆ ಸದ್ಯಕ್ಕೆ ಮಾಹಿತಿ ಇಲ್ಲ. ನಟ ನೆನಪಿರಲಿ ಪ್ರೇಮ್ ಅವರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಮಗಳ ಸಿನಿಮಾ ಕೆರಿಯರ್ ಬಗ್ಗೆ ಅವರಿಗೆ ತುಂಬಾ ಕಾಳಜಿ ಇದೆ. ಮುಂದಿನ ದಿನಗಳಲ್ಲಿ ನೋಡಬೇಕು ಅವರು ಯಾವ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ ಅಂತ.
ಈ ಲಿಸ್ಟ್ನಲ್ಲಿ ಕೊನೆಯ ಹೆಸರು ಆಶಾ ಭಟ್ರವರದು. ಆಶಾ ಭಟ್ ಅವರು ಮೂಲತಃ ಭದ್ರಾವತಿಯವರು. 2014ರಲ್ಲಿ ಮಿಸ್ ಸೂಪರ್ನ್ಯಾಷನಲ್ ಟೈಟಲ್ ವಿನ್ನರ್ ಆಗಿದ್ರು. ಬೆಂಗಳೂರಿನ RV ಕಾಲೇಜಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದಿದ್ದಾರೆ. ಮೊದಲು ಜಂಗ್ಲಿ ಅನ್ನೋ ಹಿಂದಿ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶಿಸ್ತಾರೆ. ಆದರೆ ಆ ಚಿತ್ರ ತಕ್ಕ ಮಟ್ಟಕ್ಕೆ ಯಶಸ್ಸು ಕಾಣುತ್ತೆ. ಈ ಚಿತ್ರದಿಂದ ಆಶಾ ಭಟ್ ಅವರಿಗೆ ಅಷ್ಟು ಮನ್ನಣೆ ಸಿಗೋದಿಲ್ಲ. 2021ರಲ್ಲಿ ರಿಲೀಸ್ ಆದ ರಾಬರ್ಟ್ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಈ ಸಿನಿಮಾ ಉಮಾಪತಿ ನಿರ್ಮಾಣದಲ್ಲಿ, ತರುಣ್ ಸುಧೀರ್ ನಿರ್ದೇಶನದಲ್ಲಿ ಮೂಡಿ ಬಂದಿದೆ. ಈ ಚಿತ್ರದಲ್ಲಿ ದರ್ಶನ್ ಅವರ ಹೈಟ್ಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಾರೆ ಆಶಾ ಭಟ್ರವರು. ಈ ಚಿತ್ರ ಕೂಡ ತುಂಬ ಸಕ್ಸಸ್ಫುಲ್ ಆಗತ್ತೆ. ಅದರಲ್ಲಂತೂ ಕಣ್ಣು ಹೊಡೆಯಾಕೆ ಆ ಹಾಡಂತೂ ತುಂಬ ಫೇಮಸ್ ಆಗತ್ತೆ. ಆದರೆ ಅದಾದ ನಂತರ ಮತ್ತೆ ಯಾವುದೇ ಕನ್ನಡ ಸಿನಿಮಾದಲ್ಲಿ ಅಭಿನಯಿಸೋಲ್ಲ. 2022ರಲ್ಲಿ ತೆಲುಗು ಚಿತ್ರವೊಂದರಲ್ಲಿ ಅಭಿನಯಿಸಿದ್ರು. ಆದರೆ ಈಗ ಈ ಚಿತ್ರರಂಗದಿಂದ ತುಂಬ ದೂರನೇ ಇದ್ದಾರೆ. ಈ ನಟಿಯರೆಲ್ಲ ಅವರ ಮೊದಲ ಚಿತ್ರದಲ್ಲಿ ಯಶಸ್ಸು ನೋಡಿದವರು. ಬಿಗ್ ಪ್ರೊಡಕ್ಷನ್ ಹೌಸ್ ಇಂದ ಲಾಂಚ್ ಆಗಿದ್ರು. ಹಾಗೆ ಕನ್ನಡ ಚಿತ್ರರಂಗದ ಟಾಪ್ ಹೀರೋಸ್ ಮತ್ತು ಟಾಪ್ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ರು ಕೂಡ ಅವರು ಮುಂದೆ ನಟಿಸೋ ಚಿತ್ರಗಳ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಇವರಿಗೆ ಅವಕಾಶದ ಕೊರತೆನಾ ಅಥವಾ ಇವರು ಕತೆ ಆಯ್ಕೆ ಮಾಡೋದ್ರಲ್ಲಿ ಚೂಸಿ ಆಗಿದ್ದಾರಾ ಏನೋ ಗೊತ್ತಿಲ್ಲ. ನಮ್ಮ ಕನ್ನಡದ ನಟಿಯರನ್ನ ಮತ್ತೆ ತೆರೆ ಮೇಲೆ ಆದಷ್ಟು ಬೇಗ ನೋಡೋ ಹಾಗೆ ಆಗಲಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ. ಧನ್ಯವಾದ.
Chennagi Helidri.